ಹೂವೇ ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ, ಸೌಂದರ್ಯ ಎನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ.
ಯಪ್ಪರೆ, ಕೆಲಸ ಹುಡುಕಿದ್ರ ಸಾಕು ಸಾಕಾಗೋಗೈತೆ ನೋಡ್ರಿ ಅಪ್ಪ ನಮ್ಮ ಜೀವನ. ಹೆಂಗಾರ ಮಾಡಿ ಇವನು ನಮ್ಮೂರು ಗ್ರಾಮ ಪಂಚಾಯತಿ ಒಳಗ ವಾಟರ್ ಮ್ಯಾನ್ ಕೆಲ್ಸಕ್ಕೆ ಅರ್ಜಿ ಕರೆದಾರಂತ. ಮೊದಲ ಹೆಂಗಾರ ಮಾಡಿ ಅವನು ಅವ್ರ ಇವ್ರಿಗೆ ಖಾಲಿ ಬಿದ್ದು ಕ್ಯಾಸಿ ಅವನವನು ಈ ಕೆಲಸ ನಿಗಿಸ್ಕೊಂಡ್ರಾತು. ಮೊದಲ ಅರ್ಜಿ ಬರ್ದು ಹಾಕಿ ಬರ್ತೀನಿ. ಅವನವನು ಏನಾಗಿದೆ ಅಲ್ಲಿ.
60 ವರ್ಷದ ಮುದುಕಿಯ ಮೇಲೆ 6 ವರ್ಷದ ಹುಡುಗನಿಂದ ಅತ್ಯಾಚಾರ. ಬಾಬಾ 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 ಬಾಬಾ, ಏನ್ ಕಾಲ ಬಂತ್ರಿ ಅಂತೀನಿ. ತಡ್ರಿ, ಮತ್ತೇನ್ ಕೊಟ್ಟ ನೋಡಮ್ಮ. 60 ವರ್ಷದ ಮುದುಕರು ನಮಗೂ ಮದುವೆ ಬಗ್ಗೆ ಬೇಕು ಅಂತ ಮುಖ್ಯಮಂತ್ರಿ ಬಾಗೇವಾಡಿ ಗಿಡ್ಡಪ್ಪ ಮುತ್ಯನ ಮನೆಯ ಮುಂದೆ ಧರಣಿ. ಈ ಮುದುಕಾಗಿನ ಬಾಗೇವಾಡಿ ಗಿಡ್ಡಪ್ಪ ಮುತ್ಯ ಅಂತ ಏನ್ ತಿಂಡ್ರಿ ಅಂತೀನಿ. ಅಗ್ಗೋ ಇವನವನು, ನಮ್ಮಂತ ಹರಿಯದ ಹುಡುಗರಿಗೆ ಹುಡುಗಿಯರ್ ಸಿಗೋಲ್ರು. ಈ ಬ್ಯಾಟ್ರಿ ಬಾದಾಗಿರೋಂದೇನ್ ತಿಂಡಿ ಮುತ್ಯಂದು.
ಅಯ್ಯಯ್ಯೋ ಯಪ್ಪ, ನನ್ನ ಸೊಂಟನ ಮುರಿತು ಯಪ್ಪ, ನನ್ನ ಸೊಂಟನ ಮುರಿತು. ಯಾವಲೇ ಅವನು ಅವನು ಬದ್ಮಾಸ್ ಸುಳ ಮಗ, ಕಣ್ಣರ್ ಕಾಣ್ತಾವಿಲ್ಲ ಅವನು ಅವನು ಇವಾಗ ಅವನು ಹೆಂಗೆ ಹಾಕೋತ ಆಡ್ತಾನ ಮಗ.
ಅಲ್ಲೋ ಮಾರಾಯ, ನಡು ದಾರಿ ಒಳಗ ದನಾಂಗ್ ನಿಂತಂಗ ನಿಂತಿಲ್ಲ, ನಿನಗೇನಾದ್ರ ಕಬ್ರಿಗೆ ಬರೈತೆ ಇಲ್ಲ?
ಅಲ್ಲಲ್ಲೇ ಅವನವನು ಹಗಲೊತ್ತೆ ಕುಡಿದು ಬಂದು ಅವನವನು ಎದುರಿ ಬರೋರಿಗೆ ಹಾಕೊಂತ ಅಡ್ಡಾಡ್ತಿರಲ್ಲೇ ಅವನವನು ಕಬರಿಗೇಡ ಎಲ್ಲ ಕಬರಿಗೆ ಹಿಡ್ಗೊಳ.
ಕುಡ್ದಲಲ್ಲೇ ಬಸ್ಯ, ಓದೋರಿಗೆ ಬಂದವರಿಗೆ ಸೂಜಿ ಮಾಡಿ ಬ್ಯಾಸರಾಗಿ ಪೇಪರ್ ಓದೋ ಲಕ್ಷ್ಯದ ಬಂದ್ ಬಿದ್ದಿಲ್ಲೇ ಬಂದ್ ಬಿದ್ಯ. ಅಬ್ಬಾ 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 ಮಗನ, ಎಲ್ಲೇ ಹೊಡೆದಿಲ್ಲೇ, ಏನ್ ನಿನ್ನ ಅವತಾರ?
ನನ್ನ ಅವತಾರ ಏನು ಕೇಳ್ತಿಲ್ಲ ಮಗನ, ಅವತಾರಲ್ಲೇ ಇದು ನನಗೂ ಒಂದು ಸಿಗುವ ಅವಕಾಶ ಐತೆ. ಬಾಯಾರಿ ಜನಕ್ಕ ಬಾಯಿ ಒಳಗ ನೀರ್ ಬಿಡು ಕೆಲಸ ಬಾ ಮಗನ, ನೀರ್ ಬಿಡು ಕೆಲಸ.
ನೋಡು ಬಸ್ಯ, ಬದುಕಬೇಕಂದರೆ ಅಡವಿ ಒಳಗ ಒಂದು ಎರಿ ಹೊಲ ಇರಬೇಕಂತ, ಇಲ್ಲ ಸರ್ಕಾರಿ ಆಫೀಸ್ನೊಳಗ ಕಸ ಹೊಡಿ ಕೆಲಸ ಇರಬೇಕಂತ ಹಿರಿಯರ್ ಹೇಳ್ಯಾರ, ಗೊತ್ತೈತಿಲ್ಲ ನಿನಗ?
ನಾವು ದೇವ್ರು ಏನು ಸೃಷ್ಟಿ ಮಾಡ್ಯಾನಪ್ಪ ಅಂತೀನಿ ನೋಡಿ. ಈ ಗಂಡಸರಿಗೆ ಎಣ್ಣಿನ ದನಿ ಕೇಳಿದ್ರನ ಸಾಕು, ತಕ್ಷಣ ತಣ್ಣಗೈ ಬಿಡ್ತ ನೋಡ್ರಿ ಯಪ್ಪ ನಮ್ಮ ಟೆಂಪ್ರೇಚರ್.
ಕಡಿಮೆ ಕೊರೋನಾ, ಓಪನ್ ಆತ ಲಾಕ್ಡೌನ್. ಕಡಿಮೆ ಕೊರೋನಾ, ಓಪನ್ ಆತ ಲಾಕ್ಡೌನ್. ನಿಮ್ಮಲ್ಲಿ ಸುತ್ತಿ ಸುತ್ತಿ ಕಂಡಗಾದನ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸು ಬಾ. ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ, ಸಂಜೆ ಕೆಂಪಾದಾಗ ಬಣ್ಣು ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲುಗ ಚಾಂದನಿ, ಚಾಂದನಿ ಚಲುಗ ಚಾಂದನಿ.
ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಎಲ್ಲ ತಳ್ಳ ತಳ್ಳ ಹೊಳಿತವಗಲ್ಲ, ಒಂದು ಹುಡುಗಿ ಮಾಡಿದೆ ಹಲ. ಕುರಿಯ ಕಾಯ್ತೀನಿ ಕಳ ಕಳ, ಮಾಡಬೇಡ ಹುಡುಗಿನಿ ಹಲ ಹಲ. ಕುರಿಯ ಕಾಯ್ತಿ ಸಂಚನ, ಮಾಡೋಣ ಬಾ ಹುಡುಗಿ ಪಂಚನ. ತಳ್ಳ ತಳ್ಳ ಹೊಳಿತವಗಲ್ಲ, ನೀ ಮಾಡಿದೆಲ್ಲ ಹುಡುಗರಿಗೆ ಹಣ. ಎನ್ನ ತಳ್ಳ ತಳ್ಳ ಹೊಳೆಯತವಗಲ್ಲ, ನೀ ಹುಡುಗರಿಗೆ ಹಿಚ್ಚ ಹಿಡಿಸಿದೆಲ್ಲ.
ಬಾಜುದಾಗ ಐತೆ ಬಾರಿ ಕೆಂಪನ ಪಡ್ಡಿ, ಬಾಜುದಾಗ ಬಾರಿ ಐತೆ.
ಹೋದರೆ ಬಿಡದಲ್ಲ 3 ಎಕರೆ ಮಡ್ಡಿ, ಹೋದರೆ ಬಿಡದಲ್ಲ 3 ಎಕರೆ ಮಡ್ಡಿ. ಬಾಜು ಮನ್ಯಾಗ ಬಾರಿ ಐತೆ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಭಾರಿ ಐತೆ ಕೆಂಪನ ಪಡ್ಡಿ. ಹೋದರೆ ಬಿಡದಲ್ಲ 3 ಎಕರೆ ಮಡ್ಡಿ, ಹೋದರೆ ಬಿಡದಲ್ಲ 3 ಎಕರೆ ಮಡ್ಡಿ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನ, ನಿನ್ನಂಗ ಕಬರ ಬಿಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಕ ನಾ ಮೂರ ಬಿಟ್ಟ ನಿಂತಿಲ್ಲ. ಯಪ್ಪ, ಓ ಯಪ್ಪ, ಅಲ್ಲಪ್ಪ, ಎಲ್ಲಿ ಹೋಗಿಯಪ್ಪ? ಒಂದ ನೆಸಕ್ನಾಗ ಎದ್ದ ನಿನಗ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡಿಟ್ಟಿನಿ. ನಮ್ಮ ಅಪ್ಪ ಉಣ್ಣಾಕ ಬರ್ತಾನಂದ್ರ ಇನ್ನಾದ್ರೂ ಬರವಲ್ಲ. ಅಲ್ಲಿ ಎಲ್ಲರೂ ನಮ್ಮ ಅಪ್ಪ ಇದ್ರ ಕಳಿಸ್ಕೊಡ್ರಪ್ಪ ಯಪ್ಪ ಸ್ವಲ್ಪ.
ಕ್ರಾಸ್ನ್ಯಾಗ ಹೋಗಿ ಹತ್ತಿ ಹೂವ ಬಿಡ್ಸಾಕತ್ತ ನಾಳೆ ನಿಮ್ಮ ಅಪ್ಪ ಅಲ್ಲಿ.
ನಿಮ್ಮ ಅಪ್ಪಗ ಇತ್ತಿತ್ಲಾಗ ಇವನು ಕಾಮ ಸಣ್ಣ ಹೆಚ್ಚಾಗಿ ಅವನು ಕೆರದಂಡಿ ಮ್ಯಾಗ ಚರಗಿ ತಗೊಂಡು ಹೋಗಿ ಬರೋ ಮುದುಕ್ಯಾರನ್ನ ಬಗ್ಗಿ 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 ನೋಡಕತ್ತಿದ್ನಂತ. ಅವನು ಹೊರಗೆ ಕುಂತು ಮಂದಿ ಮಾತಾಡಕತ್ತಿದ್ರು, ಅದನ್ನ ಬಂದು ನಿನಗೆ ಹೇಳಕತ್ತಿ ನೋಡು.
ಹೌದು ಬಸ್ಯ, ಇವತ್ತಿನ ಪೇಪರ್ ತುಂಬಾ ಬರೇ ಮುದುಕರದ ಸುದ್ದಿ ಇತ್ತು, ಗೊತ್ತೈತಿಲ್ಲ ನಿನಗ?
ಏ ಯಾಕೋ ಮಾವ ಹಂಗ್ಯಾಕ್ ಮಾತಾಡ್ತಿ? ನಮ್ಮಪ್ಪ ಶ್ರೀರಾಮ್ ಚಂದ್ರ ಇದ್ದಂಗ, ನಮ್ಮವ್ವ ಸತ್ತಾಳ ಸತ್ತಾಳ, ಒಂದ್ ಹೆಣ್ಮಗಳನ್ನಾರ ಕಣ್ ಎತ್ತಿ ನೋಡ್ಯಾನಂದಿ ನಮ್ಮಪ್ಪ.
ಏ ಅಂತ ಮಗನ ಅಲ್ಲವ.
ಮತ್ ಹೌದು, ನಮ್ಮಪ್ಪ ಅಂತವಲ್ಲ. ನಮ್ಮ ಅಪ್ಪಂದ ನಾಲ್ಕು ಮಂದ್ಯಾಗ ಮಾನ ಮರ್ಯಾದೆಲ್ಲ ಕಳೆದಿಟ್ರು ನಿಮ್ಮವ್ರ.
ಅಲ್ಲಲ್ಲೇ ಅಂತಿಲ್ಲಿ ನಿಮ್ಮ ಅಪ್ಪನ ಬಗ್ಗೆ ಇಲ್ಲದ ಸಲ್ಲದ ಮಾತು ಹೇಳಿ ನಿಮ್ಮ ಅಪ್ಪನ ಮರ್ಯಾದೆ ಯಾಕೆ ಕಳೆ ಅವನು ಅವನು ಮಾಡ್ಯಾರ. ಅವನು ಮಗ್ಗಲ ಮಣಿ ಬಸವ ಜಳಕ ಮಾಡೋದು ಬೆಳಗಿನ ಮ್ಯಾಗ ಹತ್ತಿ ಅವನು ಬೆಳ್ಕಂಡಾಗ ಬೈಕ್ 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 ನೋಡಕತ್ತಿದ್ದ. ಮಕ್ಕಳ ಮನೆಯವ್ರು ನೋಡಿ ಬಿಡ್ತಾರನು, ಒತ್ತು ಸೊಂಟನ ಮುರಿದಾರ ಮಗನ, ಒಟ್ಟು ಸೊಂಟನ ಮುರಿದಾರ.
ಅಷ್ಟೇ ಅಲ್ಲ ಅಂಜಲಿ, ನಿಮ್ಮಪ್ಪ ಮೊನ್ನೆರ ಬಂದು ನೋಡು ಡಾಕ್ಟ್ರೆ, ಇತ್ತಿತ್ತಲಾಗಿ ನಾನು ಪವರ್ ಕಮ್ಮಿ ಆಗೈತೆ ಅಂತೇಳಿ ಸ್ವಲ್ಪ ಸ್ಟ್ರಾಂಗ್ ಇರೋ ಗುಳಿಗೆ ಕೊಡಂತ ಕದ್ದಿಸ್ಕೊಂಡೋಗ್ಯಾನ ನಿಮ್ಮಪ್ಪ.
ಏನಾತ್ ಬಿಡ್ರಿ, ಹುಣ್ಸಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾತನ. ಈಗಿನ ಕಾಲದಾಗ 90 ವರ್ಷ ಮುದುಕರು ಮದುವೆ ಅಕ್ಕರಂತ. ಅಟ್ಲೀಸ್ಟ್ ನಮ್ಮಪ್ಪ ಈಗ 50 ವರ್ಷ ಮದುವೆ ಆಲಿ ಬಿಡು, ಏನಾತ?
ಅಲ್ಲಲ್ಲೇ ಅಂತಿಲ್ಲಿ ನಿಮ್ಮ ಅಪ್ಪ ಮದುವೆ ಆಗೋದು ಒಂದ, ಇವನು ನಮ್ಮ ಮಚ್ಚಿಗೆ ಸಂಘನ ಬಡ್ಡೆ ಎಮ್ಮಿ ಕರ ಹಾಕೋದು ಒಂದ.
20 ವರ್ಷದ ಮುದುಕರಿಗೆ ನಮ್ಮಂತ ಹರಿಯದ ಹುಡುಗರಿಗೆ ಹುಡುಗಿಯರು ಸಿಗುವಲ್ರು. ಇನ್ನು 70 ವರ್ಷದ ನಿಮ್ಮಪ್ಪ ಗುಳಿಗೆ ತಗೊಂಡು ನೀಗಿಸ್ಲಾಕ್ ಹೋಗ್ತೀನಿ ಅಂದ್ರ ಸುಡುಗಾಡಕ್ ಹೋಗಿ ಸುಟ್ಟು ಬರ್ಬೇಕಾಗತ್ತೆ ನಿಮ್ಮ ಅಪ್ಪನ್ನ.
ಓಯ್, ನಮ್ಮಪ್ಪನ ಏನಂತ ತಿಳಿದಿರಿ? ನಿಮ್ಮಂತ ವಯಸ್ಸಿನಾಗ ಇದ್ದಾಗ ನಿಮ್ಮಂತ ಹುಡುಗರ್ ಕಂಡ್ರೆ ಸಾಕು ಹಂಗ ಮುಟ್ಟಿಗೆ ಮಾಡ್ಕೊಂಡ್ ತಿಂತಿದ್ದ. ನಮ್ಮಪ್ಪ ಹೈಬ್ರಿಡ್ ಜೋಳ ತಿಂದು ಬಿಡೋದಿಲ್ಲ ಹಂಗ ಅವನೋಣ.
ಅಬ್ಬಾಬಾಬಾ, ಹಂಗಾದ್ರೆ ನಿಮ್ಮಪ್ಪ
ಅಲ್ಲಲ್ಲೇ ಸತ್ಯ,
ತಡ್ಕೊಲಿ, ಅವಸರದಾಗ ಹುಟ್ಟ್ಯಾನ ಹೇಳು ಮಟ್ಟ ಸಮಾಧಾನ ಸಮಾಧಾನ.
ನಮ್ಮದು ಯಾವಾಗಲೂ ಅವಸರನ ಐತೆ.
ನೀ ಅವಸರದಾಗ ಹುಟ್ಟಿ ತಡ್ಕೋ ಸ್ವಲ್ಪ. ನಮ್ಮಪ್ಪ ಗಟ್ಟಿ ಜೋಳ ತಿಂದು ಬಳದನ, ಅದನ್ನ ತಿಳ್ಕೊರಿ ಮೊದ್ಲ.
ಅಬ್ಬಾಬಾ, ಹಂಗಾದ್ರೆ ನಿಮ್ಮ ಅಪ್ಪ ವಯಸ್ಸಿನಾಗ ಬಾರಿ ಬಾರಿ ಕುಸ್ತಿ ಹೋಗಿರ್ಬೇಕಲ್ಲ ಅಂತೀನಿ.
ಲೇ ಸತ್ಯ, ಅವ್ರ ಅಪ್ಪ ಏನು ಕುಸ್ತಿ ಆಡ್ತಿದ್ದನ್ಲೇ ಅಪ್ಪ, ನೋಡ್ಬಾರ್ದಲೇ ಅಪ್ಪ, ನೋಡ್ಬಾರ್ದು. ಅವನು ಕುಸ್ತಿ ಒಟ್ಟ ಮ್ಯಾಗಲ ಕುಸ್ತಿನೇ ಇರ್ಲಿಲ್ಲ ಅವನು, ಏನಿದ್ರು ನೆಲ ಕುಸ್ತಿನೇ ಅಪ್ಪ.
ಯಾಕ ತಳಗಿಂದಿತ್ತನ
ಮತ್ತ ಅದ್ರಾಗ ಗಂಡಸ್ರ ಜೊತೆ ಭಾಳ ಕಡಿಮೆ ಅವನು.
ಹೆಂಗ್ ಸುರ್ ಜೊತೆನ?
ಏನು ಕೇಳಿದ್ರು ಕೇಳಬಾರ್ದವ, ನೀ ಏನಿದ್ರು ಕೇಳಬಾರ್ದು.
ಅಲ್ಲ, ನಮ್ಮಪ್ಪ ಕುಸ್ತ್ಯಾರ ಹೋಗಿಲಿ, ನೆಲ ಕುಸ್ತ್ಯಾರ ಹೋಗಿಲಿ, ಅದರಿಂದ ನಿಮ್ಮಿಬ್ಬರಿಗೆ ಏನಾಗೋದೈತಪ್ಪ ತ್ರಾಸ?
ತ್ರಾಸು ನಮಗಲ್ಲ ಅಂಜಲಿ, ಇರಕಿ ನೀವು ಒಬ್ಬಕ್ಕೆ ಮಗಳು, ನಿಮ್ಮ ಅಪ್ಪನಿಗೆ ಏನ್ಕೇನಾರ ಹೆಚ್ಚು ಕಮ್ಮಿ ಆದ್ರ ಬೆಂಕಿ ಹಚ್ಚಕಾರ ಒಬ್ಬ ಹೊಳೆಯ ಬೇಕಲ್ಲ.
ಲೇ ಸತ್ಯ, ಅವ್ರ ಮಾವ ಅದಿಲ್ಲೇ ಇಲ್ಲೇ ಸೋದರ ಮಾವ. ನಮ್ಮ ಮಾವ ಇವತ್ತ ಸತ್ನಪ್ಪ ಅಂದ್ರ ಕಣ್ಣಾಗ ಒಂದಣೆ ನೀರಿಲ್ಲದ ಒಂದ ಒಂದು ತಾಯರ್ನಾಗ ಸುಟ್ಟು ಬರಾಕ ಅವನು ಏಕಾಕ ಹಳೆ ಆದಿನಪ್ಪ ಆ ಮಗನ, ಏಕಾಕ ಅವನು ಹಳೆ ಆದಿನೇ.
ಹೌದು ಮಾವ, ನೀ ಹೇಳೋ ಮಾತು ಕರೇನೈತಿ. ನನಗಾರ ಯಾರದಾರ ನೀನು ಒಬ್ಬನ ಬಿಟ್ರ?
ಅಂದ್ರ ನನ್ನ ಗತಿ
ನಿನ್ನ ಗತಿ ಗಂಗಾವತಿ ಪಾಮನ ಗಂಗಾವತಿ.
ತಪ್ಪು ತಿಳ್ಕೊಬೇಡ್ರಿ ಡಾಕ್ಟ್ರ, ನಾನು ನಿಮ್ಮಂಗ ಅನಾಥ್ಲ. ಇನ್ನು ಮೇಲೆ ನೀವು ನನಗ ಸೋದರ ಮಾವ ಇದ್ದಂಗ.
ವೆಂಕಟರಮಣ ಗೋವಿಂದ ಗೋವಿಂದ.
ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವರ ರಾಮ
ಅಲ್ರಿ, ಗಣಸರು ಎಷ್ಟು ನಿಯತ್ತಾಗ್ಯದಾರ ನೋಡ್ರಿ. ನಾ ಬರೀ ಇಬ್ರು ಮಾಮರ ಅಂದಿದ್ದಕ್ಕ ಈ ನಮನಿ ಕುಂತ್ರ, ಇನ್ನು ಇವ್ರು ಯಾರ್ ಹೆಂಡ್ರನ್ ಮಾಡ್ಕೊಂಡ್ರ ನಮ್ಗೆ ಎಷ್ಟ ಆಗ್ಬಾರ್ದು? ಎದ್ದೇಳ್ರಪ್ಪ ಮ್ಯಾಕ, ಇದಕ್ಕೊಂದು ಔಷಧ ಕೊಡ್ತೀನಂತ ನಾನ ನಿಮಗ. ಮಾವ, ಮತ್ತಾಕ್ ತಡ ಮಾಡ್ತಿದ್ದ ಹುರಪ್ಪನ್ಯಾಗ?
ಇದೇ ಊರ್ಪ್ಲೆ ಒಂದ್ ಊರ್ ವ್ಯವಸಾಯ ಬಿಡಿ ಬನ್ನಿ ಯಾಕ ಅವ್ರಿಗೂ ಅಂತ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನು ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ಲಂಪಿಗೆ ಬರುವಾಕಿ, ಗುಂಪಿನ್ಯಾಗ ಎದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನು ಚಂದ ನರತವ ಕೂದಲ. ಲಾಭರ್ತೇನಂತ ತೆರೆದಿಟ್ಟಿರ್ತ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ಲೊಲ್ಪಿಗೆ ಬರುವಾಕಿ, ಗುಂಪಿನಾಗ ಎದ್ದರ ನನ್ನ ಕೈ ಮಾಡಿ ಕರೆಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇಲ್ಲಿ ಚಂದ ನಾರತವ ಕೂದಲ, ಇನ್ನು ಚಂದ ನಾರತವ ಕೂದಲ. ನಡೆದತಿ ಸಣ್ಣಂಗೆ ಲವ್ ಸ್ಟೋರಿ, ಮನಸ ಗೆದ್ದಾಳ ಏ ಚೋರಿ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜಿ ಇಡತ ನೆಲ ಅನವಂಗ ಸೋ ಸ್ವಾರಿ. ಬಡಿವರ ಮಾಡತಳ ಬರ್ಜೇರಿ, ಗುಣದಾಗ ಅಪ್ಪಟ್ಟ ಬಂಗಾರ ರೀ. ಬಂಗಾರಿ ವರ ನನ್ನ ಸಿಂಗಾರಕೇನ ಕಡಿಮೆ ಎಲ್ಲದಂಗ ಬೆಳತಳರಿ. ಗದ್ದ ನೋಡಿರ ಇಲ್ಲ ಗದ್ದ ನೋಡಿರ ಮುಂತಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡಲಿ. ಇಲ್ಲಗತ್ತ ನೋಡಿರ ಮುಂತಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡಲಿ, ಆಗತೈತಿ ಬಂಗಾರ ಹೆಂಗ ಮಾಡಲಿ.
ಮಾರಿ ಮ್ಯಾಲ ಚಂದ ಕಳಿ ನೋಡುವಂಗ ಆಗತೈತೆ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿ ಬಳ ಬಳ ಹೊಳಿತಳ ಈ ಕಳ್ಳಿ. ಬಂದರ ಬಿಸತೈತೆ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಕಣ್ಣಕಾರಿ ಕಬಳಿ, ಮಾಡಲಂಗ ಐಕಿ ಮೇಲ ನಾ ದಾಳಿ. ನಿಲಗಲ್ಲ ನೋಡಿರ, ನಿಲಗಲ್ಲ ನೋಡಿರ ಬೆಲ್ಲ ಕೊಡುವ ಆಗತೈತೆ ಬಂಗಾರ ಹೆಂಗ ಮಾಡಲಿ. ನಿಲಗಲ್ಲ ನೋಡಿರ ಬೆಲ್ಲ ಕೊಡುವ ಆಗತೈತೆ ಬಂಗಾರ ಹೆಂಗ ಮಾಡಲಿ. ಲಾಲ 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 ಲಾಲ.
ಬರ್ರಪ್ಪ, ಇನ್ನು ಹೋಗ್ಬರ್ನ ಹೋಗುಣ್ರೇನ? ಹೋಗುಣ ಏನೊಂದ್ ಜಾಡಸ್ಲ ಮಾವ, ನೀ ಜಾಡ್ಸುನ ಅಂದ್ರ ಬೆಳತನ ಜಾಡ್ಸು, ಇನ್ನೊಂದ್ ಹೋಗಿ ಹಂಗಂದ್ರ.
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಮೂಗೆ ಮಾಯಿ ಗುಳಿಗೆ.
ಮಧ್ಯರಾತ್ರಿ ಯಾಕೋ ನಿದ್ದೆ ಬರ್ಲಿಲ್ಲ, ಹಾಗೂ ಈಗ ಹೊಳ್ಳಾಡಿ ಬರ್ಕೊಂಡು ಬಿದ್ದಿಲ್ಲ. ಮಧ್ಯರಾತ್ರಿ ಯಾಕೋ ನಿದ್ದೆ ಬರ್ಲಿಲ್ಲ, ಹಾಗೂ ಈಗ ಹೊಳ್ಳಾಡಿ ಬರ್ಕೊಂಡು ಬಿದ್ದಿಲ್ಲ. ಜುಮ್ ಜುಮ್ ಅಂತೈತಿ ಮೈ ಮುಗ್ದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈ ಮುಗ್ದಂಗಾಗೈತಿ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಊಟಗಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಊಟಗಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಪರವಾಗಿಲ್ಲ ಸನ್ಯಾರಿಗಳ ನಂತೆ ಮಾಡ್ತೀನಿ, ಮೈಯ ಮುಟ್ಟಿ ನಾನು ನಿನ್ನ ಹಗರ ಮಾಡ್ತೀನಿ.
ಪ್ರೀತಿ ಮಾಡಿ ಹುಡುಗನನ್ನ ಆ ಅನ್ನೋ ಭಯದಿಂದ ಗುಳಿಗೆ ಇಡ್ತೀನಿ.
ಬರ್ರಪ್ಪ ಯಪ್ಪ, ಈ ಸಲ ಹೋಗೋಣ. ಇಲ್ಲ ತಂದ್ರ ಮಾಸ್ತರ್ ಎದ್ದು ಬಂದು ಬಡಿತಾರ ನಮ್ಮನ್ನ.
ಬಾಯ್ ಬಾಯ್, ಟಾಟಾ.
90ರಾಗಿರತ್ತ ಮಗ್ BP.